ನಮಸ್ಕಾರ ಎಲ್ರಿಗೂ. ಅಕ್ಕಿ ಸಂಡಿಗೆ ಹೆಂಗೆ ಮಾಡೋದಂತ ನೋಡೋಣ ಬರ್ರಿ. ಈಸಿ ಏನಿಲ್ಲ, ನಾನು ಒಂದು ದಿನ ಪೂರ್ಣ ಅಕ್ಕಿನ ನೆನೆದಿಟ್ಟಿನಿ. ಎಷ್ಟು ಗಂಟೆ ಅಂದ್ರೆ ಬೆಳಗ್ಗೆ 8 ಗಂಟೆಗೆ ಹಾಕಿದ್ದೆ. ರಾತ್ರಿ ಮಲ್ಗೋ ಮುಂದೆ ಒಂದು ಟೈಮು ನೀರು ಚೇಂಜ್ ಮಾಡಿ ಮತ್ತು ವಾಪಸ್ಸು ನೆನೆ ಇಟ್ಟಿನಿ. ರೇಷನ್ ಅಕ್ಕಿ ಅಂದ್ರೆ ಅದು ಹುಳಿ ಬರಲ್ಲ ಅನ್ನೋದಕ್ಕೋಸ್ಕರ. ಅಂದ್ರೆ 24 ಅವರ್ ನಾವು ನೆನೆಸ್ದಂಗೆ ಆಯ್ತು ಅಕ್ಕಿನ. ಸೇಮ್ ದೋಸೆಗೆ ಹೆಂಗೆ ರುಬ್ಕೋತೀವಲ್ಲ ಆ ಥರ ನುಣ್ಣಗೆ ರುಬ್ಕೋಬೇಕು. ನುಣ್ಣಗೆ ರುಬ್ಕೊಂಡ್ರೆ ಅದು ಅಲ್ಲಲ್ಲಲ್ಲೇ ಕಚ್ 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 ಬರಲ್ಲ. ಅಂದರೆ ನಾನು ಇದು ಅಜ್ವಾನನು ಮಿಕ್ಸಿಗೆ ಹಾಕ್ಕೊಳತ್ತೀನಿ, ಯಾಕಂದ್ರೆ ಅದು ಸವಿರುತ್ತಲ್ಲ, ಆ ಥರ ನಾನು ಮಾಡಬೇಕು ಅಂತ ಅಂದ್ಕೊಂಡಿರೋದು. ಅದು ಬಂದು ಅದ್ರ ಹೋಲಿಗೆ ಕುತ್ಕೋತು ಅಂದ್ರೆ ಅದು ನೀಟಾಗಿ ಬರೋಂಗಿಲ್ಲ. ಅದಕ್ಕೆ ಅಜ್ವಾನನ ನಾನು ಮಿಕ್ಸಿಗೆ ಹಾಕ್ಕೊಂಡು ರುಬ್ಕೊಂಡೆ. ಇದಕ್ಕೆ ಇನ್ನೊಂದು ಏನಂದ್ರೆ ಒಂದು ಪಟ್ಟು ಅಕ್ಕಿ ಹಿಟ್ಟಿನ ಜಾರಿಗೆ 2 ಪಟ್ಟು ನೀರು ಹಾಕೋಬೇಕಾಗತ್ತೆ. ಇನ್ನೂ ಸ್ವಲ್ಪ ಜಾಸ್ತಿ ಹಾಕ್ಕೊಂಡ್ರೂ ಪರವಾಗಿಲ್ಲ, ಆದ್ರೆ ಕಡಿಮೆ ಅಂತೂ ಹಾಕೋಬಾರ್ದು. ಯಾಕಂದ್ರೆ ಫುಲ್ ಲಟ್ ಪಟ್ ಅಂತ ಕುದ್ರೆ ಮಾತ್ರ ಇದು ಬರುತ್ತೆ, ಇಲ್ಲಾಂದ್ರೆ ಏನಾಗುತ್ತೆ ಅಂದ್ರೆ ಕಟ್ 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 ಆಗಿಬಿಡ್ತಾವೆ. ಸಂಡ್ಗಿನೂ ಆಯಿತು, ಹಪ್ಪಳನೂ ಆಯಿತು. ಸ್ವಲ್ಪ ಜಾಸ್ತಿ ನೀರು ಇಟ್ಕೊಂಡೆ ಕುದಿಸ್ಕೋಬೇಕು, ಅಂದ್ರಷ್ಟೇ ನೀಟಾಗಿ ಬರುತ್ತೆ. ಇಲ್ಲಿಗೆ ಮುರ್ಕೊಂಬಿಡ್ತಾವೆ. ನಾನು ಒಂದು ಅಕ್ಕಿ ಹಿಟ್ಟಿನ ಜಾರಿಗೆ 2 ಪಟ್ಟು ನೀರು ತೊಗೊಂಡೆ. ಮತ್ತು ಇದನ್ನು ಸೇಮು ದಪ್ಪ ಪಾತ್ರೆ ಇರೋದೇ ತೊಗೋಬೇಕು. ಮತ್ತು ಅದನ್ನ ಮೊದಲು ತಣ್ಣೀರಿಂದನೇ ಅಕ್ಕಿ ಹಿಟ್ಟನ್ನ ಅದಕ್ಕೆ ಕಲಸಿ ಆಮೇಲೆ ಕುದಿಯಕ್ಕೆ ಬಿಡಬೇಕು. ಇಲ್ಲಾಂದ್ರೆ ಇದು ಬೇಗ ಗಂಟಾಗುತ್ತೆ. ಗಂಟಾಗುತ್ತೆ. ಇದನ್ನು ಗ್ಯಾಸ್ ಮೇಲೆ ಇಟ್ಟ ತಕ್ಷಣನ ಹಂಗೆ ಕೈ ಆಡಿಸ್ತಿರ್ಬೇಕು, ಇಲ್ಲಿಕಂದ್ರೆ ಬೇಗ ಗಂಟಾಗ್ಬಿಡುತ್ತೆ. ಫುಲ್ಲು ಮುದ್ದೆ ಥರ ಆಗಬೇಕು. ಯಾವುದು ನೀರು ದೋಸೆ ಹಿಟ್ಟಿನಷ್ಟು ಇದ್ದ ಹದ ಮುದ್ದೆ ಅಷ್ಟಕ್ಕೆ ಬರ್ಬೇಕಾಗತ್ತೆ. ಅದಕ್ಕೆ ಹಿಂಗೆ ಕೈ ಆಡಿಸ್ತಾನೆ ಇರಬೇಕು, ಇಲ್ಲಾಂದ್ರೆ ಗಂಟಾಗಿ ಹೋಗುತ್ತೆ.
ಆ
ಸ್ಟಾರ್ಟಿಂಗ್ ಅನ್ಸಂಗಿಲ್ಲ, ಆಮೇಲೆ ಸ್ವಲ್ಪ ಮಂದ ಆಯಿತು ಅಂದ್ರೆ ಅವಾಗ ಜಾಸ್ತಿ ಗಂಟು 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 ಆದಂಗೆ ಆಗುತ್ತೆ. ಅದಕ್ಕೆ ಹಿಂಗೆ ಕೈ ಆಡಿಸ್ಕೊತಾನೆ ಇರಬೇಕು.
ಹಪ್ಪಳ ಇದು ಸಂಡಿಗೆ ಒತ್ತಾಕತ್ತೆ. ನಿನ್ನ ಸಂಬಂಧ ಮಾಡಕತ್ತೀನಿಲ್ಲ.
ನಾ 11:30ಗೆ ಬಸ ಬರ್ತೀನಿ ಗೊತ್ತ.
ಓ,
ಹೊರಗಡೆ ಬಿಸಿಲಿರುತ್ತೆ.
ಎಲ್ಲ ಬಿಸಿಲು ಮುಗ್ದಿಂದ ಸಂಡಿಗೆ ಹಪ್ಪಳ ಮಾಡಿದ್ರೆ ಒಣಗೆ ಬಿಡ್ತಾವ. ಹಾಂ ರೀ,
ನಾನು ನಮ್ಮ ಮನೆಯವರಿಗೆ ತಿರು ಬನ್ನಿರಿ ಅಂತ ಕರೆಯತ್ತಿದ್ದೆ, ಯಾಕಂದ್ರೆ ನನ್ನ ಕೈಲಿ ಅಷ್ಟು ಗಟ್ಟಿಯಾಗಿ ತಿರುವಕ್ಕೆ ಆಗಾಕತ್ತಿದ್ದಿಲ್ಲ.
ನಿಜ ನನಗೆ ಹಪ್ಪಳ ಆದ್ರೆ ನಾವು ಒಬ್ಬಾಕೆ ಹಾಕಿ ಬರ್ತಿದ್ದೇವೆ, ಆಗಂಗಿಲ್ಲ ರೀ.
ರೀ.
ಗಟ್ಟಿ ಆದ ತಕ್ಷಣನೇ ತಿರುವಕ್ಕೆ ಆಗಂಗಿಲ್ಲ, ಯಾಕಂದ್ರೆ ಒಬ್ರ ಕೈಯಿಂದ ಇಬ್ಬರಾದ್ರೆ ಮಾಡ್ಬೋದು. ನಾನು ಅದಕ್ಕೆ ನಮ್ಮ ಮನೆಯವ್ರು ಕರೆದು ಅವ್ರ ಕಡೆಯಿಂದ ಈ ಥರ ಮಾಡೋ ಮುಂದೆ ಎಲ್ಲಿ ಕಾಲು ಮೇಲೆ ಬೀಳುತ್ತೋ ಅನ್ನೋ ಭಯ ಅನ್ಸಾತಿತ್ತು.
ಬಾರ ಗಂಟೆಗಾಯ್ತದ.
ಗಟ್ಟಾಗಿ.
ಗಟ್ಟಿನೇ
ಆಗ್ತಾಳೆ.
ನೋಡ ಹಂಗ ನಾನೇ ಒಬ್ಬಾಕಿ ಮಾಡ ನಾ ಹೆಂಗ್ ಮಾಡ್ಬೇಕು?
ಮಾಡ್ ಮಾಡ ಅಂದ್ರೆ ನಾ ಹೆಂಗ್ ಮಾಡ್ಬೇಕು?
ರೂಢಿ.
ಯಾರ ಕಲ್ಕೊಂಬಂದಿಲ್ಲ, ನಾ ಕಲ್ಕೊಂಬಂದಿಲ್ಲ.
ಯಾರ ಕಲ್ಕೊಂಬಂದಿಲ್ಲ, ನಾ ಕಲ್ಕೊಂಬಂದಿಲ್ಲ.
ಮಾಡ್ತೇವೆ ಮೂರು.
ಹೌದು.
ತಿನ್ನಾಕ
ತಿನ್ನಾಕ
ತಿನ್ನಕ್ಕೆ ಅಂಗಡಿ ತೊಗೊಂಬರ್ತೇವೆ ಬೇಕಾದ್ರೆ ಇಲ್ಲಿ.
ಅಂಗಡ್ಯಾಗ ತೊಗೊಂಬಂದ್ರೆ ಎಷ್ಟು ರೂಪಾಯಿ ತೊಗೊಂಬರಕ್ಕಾಗತ್ತೆ?
ಅಂಗಡಿಯಾಗ ತಗೊಂಬಂದ್ರೆ ಎಷ್ಟು ರೂಪಾಯಿ ತಗೊಂಬರಕಾಗತ್ತೆ?
ಒಂದ್ ವರ್ಷಕ್ಕಾಗಟ್ಟು ಅಂಗಡ್ಯಾಗ ಕೊಡ್ತಾರನ?
ಒಂದ್ ವರ್ಷಕ್ಕೆ ಆಗಟ್ಟು ಅಂಗಡಿಯಾಗ ಕೊಡ್ತಾರಲ್ಲ.
ಬಿಡು.
ಆಮೇಲೆ ಒಂದು ಸ್ವಲ್ಪ ಇಷ್ಟು ಮುಚ್ಚಿಟ್ಟು ಮೇಲೆ ತೊಗೊಂಡೋಗಿ ಹಾಕತನ ಅಂತೇಳಿ ಇವಾಗ ಹಾಕತ್ತೀನಿ ನೋಡು. ನಾನು ಫಸ್ಟ್ ವಿಡಿಯೋ ಸ್ಟಾರ್ಟ್ ಮಾಡೀನಿ ಅಂತ ಅಂದ್ಕೊಂಡೆ, ಮಾಡಿದ್ದಿಲ್ಲ. ಆಮೇಲೆ ನೋಡಿದೆ, ಅವಾಗ ಸ್ಟಾರ್ಟ್ ಮಾಡಿ ಹಾಕತ್ತೀನಿ. ಅಂದ್ರೆ ನನಗೆ ಈ ಥರದ್ದು ಅಷ್ಟೇ ಬೇಕಾಗಿದ್ದು, ಇನ್ನೂ ನನ್ನ ಹತ್ರ ಹೋದ ವರ್ಷ ಮಾಡಿದ್ದು ಇದ್ದು, ಅದಕ್ಕೆ ಈ ಥರದ್ದಷ್ಟೇ ಮಾಡ್ಕೊಂಡ್ರಾಯ್ತು ಅಂದೆ. ನಾನು ಇವು ಕಲರ್ ಹಾಕಲಿಲ್ಲ, ಯಾಕಂದ್ರೆ ನನಗೆ ಇವು ವೈಟೇ ಇಷ್ಟ ಆಗ್ತವೆ.
ನಿನ್ ಸಂಬಂಧ ನಾ ಮಾಡಕತ್ತಿದ್ದೆ ಈ ಸರ. ನಿನಗೆ ಇಂಥವ್ ಇಷ್ಟ ಆಗಿದ್ದ ಅಂದಿಲ್ಲ.
ಇಷ್ಟೊಂದು ಮಾಡೇ ಬಿಡ್ತೀನಿ ಇನ್ನೊಂದು ವರ್ಷ.
ಇನ್ನೊಂದ್ ವರ್ಷ ಮಾಡ್ಬೇಡಂತಿದ್ದೆ, ಮಾಡಿದ್ರೆ ಏನಾಗುತ್ತೆ?
ನೋಡು.
ಹ್ಮ್.
ಜಗ ಸರಳ ಹಾಕ್ತೀವಿ.
ಯಾವ?
ಹ್ಮ್.
ಸ್ವಲ್ಪ ನಮ್ದು ಲೂಸ್ ಐತಿ, ದಬ ದಬ ಬಾಜು ಬೀಳಕತ್ತೈತಿ.
ನೋಡ್ರಿ, ಇಷ್ಟೆಲ್ಲ ಹಪ್ಪಳ ಮಾಡಿ ಇದು ಸಂಡಿಗೆ ಮಾಡಿದೆ ನಾನು. ಇಷ್ಟ ಸಾಕು ನಮಗೆ ಒಂದು ವರ್ಷ ಆಗುತ್ತೆ. ಯಾಕಂದ್ರೆ ಇನ್ನೂ ಹೋದ ವರ್ಷದ್ದು ನನ್ನ ಹತ್ರ ಎಷ್ಟೋ ಕುನ್ನಿದ್ದು ಅವು ಬಾಜು ಹಾಗೆ ಬಿಸಿಲಿಗೆ ಅವನ್ನೂ ಇಟ್ಟಿದ್ದೆ. ಚಿಪ್ಸು ಸಂಡಿಗೆ ಇನ್ನೂ ಎಲ್ಲ ಇದ್ದು, ಇವು ಸೌವಿನ ಥರ ಅಷ್ಟೇ ಇದ್ದಿದ್ದಿಲ್ಲ, ಹಾಗಾಗಿ ಇವನ್ನೊಂದು ಹಾಕ್ಕೊಂಡೆ ನಾನು. ಪ್ಲೀಸ್ ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. Thank you.